UTV ನ್ಯೂಸ್ಗೆ ಸ್ವಾಗತ. ನಾನು ಸಾನಿಯಾ. ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ದೇವರ ನಿಂಬರ್ಗಿ ನಾಣ್ಯಬೆಲೆಯ ಅಂಗಡಿಯಲ್ಲಿ 3ರಿಂದ 4 ಕಿಲೋವರೆಗೂ ಗ್ರಾಮಸ್ಥರಿಗೆ ರೇಷನ್ ಕಳ್ಳತನ ಮಾಡುವ ಸುದ್ದಿ ಕಂಡು ಬಂದಿದೆ.
ಹಾ, 29 ಕಿಲೋ ಅವ, 32 ಕಿಲೋ ಅವ ಹೇಳ್ದ. ಇವು ಕಡಿಮೆ ಅದಾವ, 30 ಇಲ್ಲ. 2 ಕಿಲೋ ಗಟ್ಲೆ ನೀನು ಕಡಿಮೆ ಕೊಟ್ಟ, ಮತ್ತೆ ನೀ ಹೆಂಗೆ ತೊಗೊಂಡು ಹೊಂಟಿ ಗಪ್ಚಿಪಿ? ಅವ ಕಾಟ ಸಕಟ ನೀವು ನೋಡ್ಬೇಡ್ದ ಹೇಳಿ ಆ ಕಡೆ ಮುಚ್ಚಿಟ್ಟು ಆ ಕಡೆ ಮಾರಿ ಮಾಡಿಟ್ಟ ನವ. ಯಾಕೆ ಹೋದೋಸ್ತ, ಯಾಕೆ ಎದಕ್ಕೆ ಕಲಕ್ 1 ಕಿಲೋ ಕಮ್ಮಿ ಕೊಡ್ತೀರಿ?
ಇಲ್ಲ, ಅವು ತಳಗ ಹರಿದು ಬೀಳ್ತಾವ ಮಾಡ್ತಾವ್ರಿ.
ಹರಿದು ಬಿದ್ದ ತಳಗ್ ಬಿದ್ರೆ 1 ಕಿಲೋ ಕಮ್ಮಿ ಕೊಡೋ ರೂಲ್ಸ್ ಅದೇನು?
ಮಾತಾಡ್ರಿ ಗುರುಗಳು. ಗುರುಗಳು ಅಲ್ಲೇ ಅಲ್ಲೇ ಯಾರು?
ಆ ರೀ, ಮತ್ತೆ ನೀವು ಕಮ್ಮಿ ಕೊಡ್ತಾ ಅಂತ ಹೇಳಿ.
ನಾವು ನಿಮ್ಮಂಥವ್ರು ರೈತರು ರೀ.
ಹಾ, ಮತ್ತೆ ಅಪ್ಪಿ ಯಾಕೆ ಕಮ್ಮಿ ಕೊಟ್ಟಿಯೋ?
ಹಾಂ, ಕಮ್ಮಿ ಎಲ್ಲಿ ಕೊಟ್ಟಿದ್ರಿ?
ಯಾಕೆ ಕಮ್ಮಿ ಕೊಟ್ಟಿ? ಹಾ, ಅದು ಏನಾಗ ನೋಡ್ದಲ್ಲ ಕಾಟದಾಗ ಈಗ ಕೊಟ್ಟಿದ್ದಲ್ಲ ನನ್ನ ಮುಂದೆ ನೋಡ್ದಲ್ಲ.
ಎಲ್ಲಿ ಕೊಟ್ಟಿದ್ರಿ? ಎಲ್ಲಿದ್ರಿ?
ಇಲ್ಲಿ ಚೀಲ ಇಲ್ಲಿ ಅದ ನೋಡಲ್ಲ ಚೀಲ ತೊಂಬ, ಆ ಚೀಲ ತೊಂಬರ್ರಿ, ಅದು ಈ ಕಡೆ ಎತ್ಕೊಂಡು ತೊಂಬರ್ ಚೀಲ ನೋಡ್ರಿ.
ಎಲ್ಲಿದ್ರಿ?
ಈ ಕಡೆ ಅವ ಇವ್ರು ಯಾರಿಗೆ ಕಾಣಿಸ್ಬೇಡ್ದ ಅಂತೇಳಿ ಈ ಕಡೆ ಕಾಟ ನಂಬರ್ ಪ್ಲೇಟ್ ಸಕಟ ಅವ್ನ ಕಡೆನೇ ಮಾಡ್ಕೊಂಡು ಇಟ್ಕೊಂಡ, ಅವನ ಕಡೆ ಮಾಡ್ಕೊಂಡು ಇಟ್ಕೊಂಡಣ, ಅವನ ಕಡೆ ಮಾಡ್ಕೊಂಡಿಟ್ಟು ಈ ತರ ಇಲ್ಲಿ ಬನಾವಟಿ ಮಾಡತ್ ನೋಡ್ರಿ.
ಅದು ಸುಟ್ಟದತ್ತು ಹೇಳಿದೇವ್ರಿ ನಾವು. ಅದು ಸುಟ್ಟದತ್ತು ಹೇಳಿದೇವ್ರಿ.
ರೇಷನ್ ಅಂಗಡಿ ಇದು ದೇವ್ರ ನಿಂಬರ್ಗಿ ಒಳಗೆ. ಈಗ ನೋಡ್ರಿ, ಇವ್ರಿಗೆ 32 ಕಿಲೋ ಕೊಟ್ಟಿನ ಅಂತ ಹೇಳನ ಈ ಮನುಷ್ಯಾಗ. ಈಗ ಕಾಟಾದಾಗ ಚೆಕ್ ಮಾಡ್ತೇವೆ, ಮಾಡಪ್ಪ. ಹೇಳ್ರಿ.
ಸೊಸೈಟಿ
ಹಾ ನೋಡಿ ಬಂಧುಗಳೇ, 32 ಕಿಲೋ ಅಂತ ಹೇಳ್ತಾನ. ಇದು 32 ಕಿಲೋದು ಏನ್ 29 ಅದು. ಈ ತರ
ಅದಕ್ಕೂ ಅವ್ರು ಹೇಳ್ಯಾರಲ್ರಿ, ರೈತರು ಹೇಳ್ಯಾರಲ್ರಿ, ಅದಕ್ಕೆ ಏನ್ ಹೇಳ್ಬೇಕು?
ಏನ್ ಹೇಳ್ಯಾರ ಅವ್ರು?
ಅವ್ರು ಹೇಳ್ಯಾರಲ್ರಿ.
ತೊಗೊಂಡವ್ರು ಏನ್ ಹೇಳ್ತಾರ? ನೀ ಅವ್ರಿಗೆ ಗೊತ್ತಲ್ಲ, ನೀ ನಿನ್ ಕಡೆ ಮಾರಿ ಮಾಡಿ ಇಟ್ಕೊಂಡು ಅವ್ರಿಗೆ ಯಾಕೆ ಮೋಸ ಮಾಡ್ತೇವ ಏನ?
ಇಲ್ರಿ, ಅವ್ರಿಗೆ ಹೇಳಿದೇವಲ್ರಿ. ಯಾರಿಗೆ ಮೋಸ ಮಾಡ್ಯಾದ್ರಿ?
ಹಾ, ಅವ್ರಿಗೆ ರೇಷನ್ 32 ಕಿಲೋ ಎಲ್ಲೇ ಅಲ್ಲಿ ತೋರಿಸ್ ನನಗ.
ತೆಗೀರಿ
ಹಾ, ಪುಕಾಟ್ ಕೊಡ್ತಿ, ಪಗಾರ ತೊಗೊಳಂಗಿಲ್ಲ.
ತೆಗೀರಿ.
ಏನ್ ಇದೇ ಕಲ್ತಿದಿ ಒಟ್ಟು ಮೋಸ ಮಾಡದೆ.
ಮೋಸ ಅಲ್ರಿ,
ಹಾ ಹೇಳಿ.
ನಾವು ಹೇಳಿದೇವ್ರಿ ಎಲ್ಲಾರು ಪ್ರತಿಯೊಬ್ಬ ರೈತರಿಗೆ.
ಹಾ ಹಾ, ಏನ್ ಶಾರ್ಟೇಜ್ ಬರ್ತದೆ? ಎದಕ್ಕೆ ಕಮ್ಮಿ ಕೊಡೋದ್ರಿ? ಅವನಿಗೆ ತಿಳಿಯಂಗಿಲ್ಲ ಅಂತೇಳಿ, ಈ ಮನುಷ್ಯ ತಿಳಿಯಂಗಿಲ್ಲ ಅಂತೇಳಿ ಕಡಿಮೆ ಕೊಡ್ತೀರಿ.
ಹಂಗಲ್ರಿ, ನಾವ್ ಎಲ್ಲಾರಿಗೂ ಕೇಳ್ರ ರೈತರು ಏನ್ ಹೇಳಿದ್ರಿ ನಿಮ್ಗೆ?
ಎಲ್ಲರಿಗೂ ಕೊಡ್ತೀವಿ, ನನಗೆ ಗೊತ್ತದ.
ಇಲ್ಲ ಇಲ್ಲ ಇಲ್ಲ, ರೈತರು ಏನ್ ಹೇಳಿದ್ರಿ ನಿಮ್ಗೆ?
ನನಗ ಜನ ಬಂದ್ ಹೇಳ್ಯಾರ. ಏನ್ ಹೇಳಿದ್ರು?
ಹೇಳ.
ಆ ರೈತ ಬರಪ್ಪ, ರೈತ ಏನ್ ಹೇಳಿದಪ್ಪ ರೈತ?
ಅವು ಇಳ್ಸಾಕ್ರ ಮಾರ್ಲಾಕ್ರಿ ಒಂದ್ ಸ್ವಲ್ಪ ಹರಿದು ಮಾಲ್ ಟ್ರಕ್ನಾಗ ಬಿದ್ದು.
ಹಾ, ಅದು ನಿನಗ್ ತೊಗೊಂಡ್ ಏನ್ ಮಾಡೋದದ?
ನಾವು ನಮ್ದು ಅಟ್ಟೆ ಕೊಡ್ತಾರ್ರಿ ಅದಕ್ಕೆ.
ಹಾ, ನಿನ್ ಕಮ್ಮಿ ಕೊಡ್ತಾರಲ್ಲ, ನಿನಗ್ ಕೇಳತ್ತಾಕತ್ತಿಲ್ಲ, ನೀ ಗಪ್ ತೊಗೊಂಡ್ ಹೋಗ್ತಿ.
ಹ್ಞೂ ರೀ,
ನೀ ನಿನಗೇನ ಇದಿರ್ಬೇಕಿಲ್ಲ, ಅದಕ್ಕೆ ಬಂದ್ ಹೇಳತ್ತಿಟ್ಟು.
ನಮ್ದೇನ್ ಇರ್ತದ್ರಿ ಸರ್, ಎಲ್ಲ ಎಲ್ಲ ನಿಮ್ಮಂಗೆ ನಾವೇನ್
ಹಾ, ಇದ್ದ ಕಡೆ ಬಂದ್ ಹೇಳ್ತಾರೆ ನಿಮ್ಮಂತವ್ರು. ನಮ್ಮಂಗೆ ಹಂಗ ನಮ್ಮಂಗಿದ್ದೆ ನೀವು ಇವನಿಗೆ 2 ಕಿಲೋ ಅಕ್ಕಿ ಕಮ್ಮಿ ಕೊಡತ್ತಿ, ಇವನಿಗೆ ನಾ 3 ದಿನ ಉಪವಾಸ ಬೀಳ್ತಾನೆ ಇವ. ಏನ್ ಮನಿದ್ ಕೊಡ್ತಾರ ಇವ್ರು?
ಮಾತಾಡ್ರಿ, ನೀವು ಮಾತಾಡ್ರಿ, ನಾವು ಸಂಗಟ
ಅವ್ರೇನ್ ಮಾತಾಡ್ತಾರ? ನಾವು ಪಾಪ ಅವ ಅದು ತಿಳಿಲಾರ ಮನುಷ್ಯಾಗಿ ಹುಚ್ಚ ಮಾಡ್ಲತ್ತಿರಿ ಇಲ್ಲಿ ರೇಷನ್ ಅಂಗಡಿಯಾಗ.
ಗೊತ್ತದ್ರಿ ಅವ್ರಿಗೆ.
ಯಾಕೆ ಗೊತ್ತಾಕದ್ರಿ? ನೀವು ಯಾಕೆ ಕಮ್ಮಿ ಕೊಡತ್ತೀರಿ? ನಿಮ್ ಮುಂದೆ ಪ್ರೂಫ್ ಅದ ಹೇಳ್ರಿ. ಹಾ,
ಒಂದ್ ಸ್ವಲ್ಪ ಚೀಲ ಹಚ್ಚಿಡು.
ಅದಕ್ಕೆ ನಾವೇ ಇದು ಮಾಡೋದು.
ಇಲ್ಲ, ನಿಮ್ ಮುಂದೆ ಇಲ್ಲಿ ಪ್ರೂಫ್ ಅದಲ್ಲ, ಹಿಂಗ ಪ್ರೂಫ್ ಅದಲ್ಲ, ಇಲ್ಲಿ ಮನುಷ್ಯ ಅದಲ್ಲ, ನಾವು ಅದಕ್ಕೆ ಗಪ್ಚಿ ಬಂದಿದ್ ನೋಡತ್ತಿನ.
ಅದು 50 ಕಿಲೋ ಇರಲ್ರಿ ಅಣ್ಣ. ಅಣ್ಣ ರೀ, 50 ಕಿಲೋ ಇರಲ್ರಿ ಅದು ಕಾಟ.
ಏ, ಅದು 50 ಕಿಲೋ ಕಿಲ್ಲಿ 20 ಕಿಲೋ ಇದೀರಿ.
ಹಾಂ ಹಾಂ
ಅವ್ರಿಗೆ ಅದು ಕಮ್ಮಿ ಬಂದದ್ದು ಸಾಲ್ಟೇಜ್ ಅವ್ರೆಲ್ಲ ತಕ್ಕೋತಾರ ಕಡೆ.
ಹಾಂ ಹಾಂ.
ಅವ್ರಿಗೆಲ್ಲ ಅಲ್ಲಿ ಸೂಟ ಒಂದ್ ಚಿಲ್ಲಿ ಇಟ್ಟಿಟ್ ರೊಕ್ಕ ಅಂತೇಳಿ ಎಲ್ಲ ಬಂದಿರ್ತದ, ಅವ್ರೇನ್ ಮನಿದ್ ಕೊಡಂಗಿಲ್ಲ.
ನೋಡ್ರಿ, ಹಿಂಗ್ರಿ ನಮಗೂ ಕೂನಿಲ್ರಿ
ಹಾ
ಇಲ್ಲಿ ಕೇಳ್ರಿ,
ಸರ.
ಹಾ, ಹೇಳ್ರಿ.
ಕಡಿಮೆ ಬಂದತ್ ಹೇಳಿ ಅದು ಕಡಿಮೆ ಕೊಟ್ಟಾರ.
ಕಡಿಮೆ ಬಂದ್ರು ನೀವು ಅದು ಸಾಲ್ಟೇಜ್ ಅಲ್ಲಿ ತೋರಿಸ್ತೀರಿ. ಅದು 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 ಇವ್ರಿಗೆ ಏನ್ ಸಂಬಂಧ ರೀ? ನೋಡ್ರಿ ಬಂಧುಗಳೇ, ಇಲ್ಲಿ ಚೀಲ ಒಳಗ ಕಡಿಮೆ ಬಂದವ ಇವ್ರು ಹೇಳ್ತಾರ. ಬಂದದ್ದು ಈ ವ್ಯಕ್ತಿಗೆ ಏನ್ ಸಂಬಂಧ? ರೇಷನ್ ಕಾರ್ಡ್ ಇದ್ದವನಿಗೆ ಏನ್ ಸಂಬಂಧ?
ಅವ್ರಿಗೆ ಸಂಬಂಧ ಇಲ್ರಿ ಅದು.
ಅವ್ರಿಗೆ ಸಂಬಂಧ ಇಲ್ರಿ, ಅವ್ರಿಗೆ ಸಂಬಂಧ ಇಲ್ಲ.
ಹಾ, ಮತ್ತ ಮತ್ ನೀ ಇಡ್ತಾನೆ ಹೇಳ್ದಲ್ಲ ಅಣ್ಣ, ಕಡಿಮೆ ಬರ್ತಾ ಕಮ್ ಕಮ್ ಕೊಡ್ತಾರ, ಕಮ್ ಕೊಡ್ತಾರ ಅಂತೇಳಿ.
ಹೇಳಿದೇವಲ್ರಿ ಅವ್ರಿಗೆ, ಕೇಳ್ರಿ. ಇಲ್ಲ ಇಲ್ಲ, ಅದೇ ಅದೇ ನಾವ್ ಹೇಳ್ದೆ ಅವ್ರು ಹೇಳಟ್ಟಿವ್ರಿ.
ಕಡಿಮೆ ಕೊಡ್ತಾರಲ್ಲ, ಕೊಡಬೇಡ್ದಂಗ.
ಇಲ್ಲ, ಕೊಡ್ಬಾರ್ದನ್ ಗೊತ್ತೇ ಅದ ಅಣ್ಣ, ಅದೇ
ರೂಲ್ಸ್ ಕೊಡ್ಬೇಡ್ದು ಖರೆ ರೀ ಅದು.
ಹಾ, ಮತ್ತ ರೂಲ್ಸ್ ನಿನಗೆ ಕೊಡಬೇಡ್ದ ನಿನಗೆ ಗೊತ್ತದಲ್ಲ, ಮತ್ ನೀ ಹೆಂಗ
ಹಂಗಾದ್ರೆ
ಇಲ್ಲಿ ಕೇಳ್ರಿ, ಎಲ್ಲರಿಗೂ ಗೊತ್ತೇ ಅದ ಅವ್ರಿಗೆ.
ಮತ್ತ ಸಪೋರ್ಟ್ ಆಗಿ ಮಾತಾಡ್ತಿ?
ಈಗ ನಮ್ ನಿಂಬರ್ಗಿ ಊರ್ ಜನರಿಗೆ ಎಲ್ಲಾ ಖೂನ್ ಅದ್ರಿ ಸರ್.
ನಾವು ಕಡಿಮೆ ಕೊಟ್ಟು 1 ಕಿಲೋ. ಹಾ,
ಹಾ, ನೋಡ್ರಿ, ಲಿಂಬುರ್ಗಿ ಊರಾಗ ಎಲ್ಲರಿಗೂ ಗೊತ್ತಾಗ್ತಿಲ್ಲ ರೇಷನ್ ಕಡಿಮೆ ಕೊಡೋದು. ಲಿಂಬುರ್ಗಿ ಊರಾಗ ಗೊತ್ತಿದ್ರು ಅವ್ರು ಹಂಗೆ ಹೋಯ್ತಾರೆ. ಅಂದ್ರೆ ಅವ್ರಿಗೆ ಗೊತ್ತಿಲ್ಲ ಬಿಟ್ಟಕ ಅವ್ರಿಗೆ ಏನೋ ತಿಳಿಯಾರ ಮಂದಿಗೆ ಈ ಬನಾವಟಿ ನೋಡ್ರಿ ಇಲ್ಲಿ, ಇದು ಸೊಸೈಟಿ ಒಳಗ ನೋಡ್ರಿ ಇಲ್ಲಿ.
ಇಲ್ಲಿ ಕೇಳ್ರಿ ಇವ್ರಿಗೆ, ಕಿಲೋ ಕಡಿಮೆ ಕೊಡ್ತೈತಿ ಹೇಳೋದಿಲ್ಲ ಇವ್ರಿಗೆ.
ಆ ಕಿಲೋ ಕಡಿಮೆ ಕೊಡ್ತಾರ, ಅವ್ರಿಗೆ ಹೇಳಿ ಹೇಳಿ ಕೊಡ್ಲತ್ತಾರತ್ತ ನೋಡ್ರಿ. ಇದು ಲಿಂಬರ್ಗಿ ಒಳಗ ಗೊತ್ತಿಲ್ಲ ಜನರಿಗೆ ಹೆಂಗ್ ಹುಚ್ಚ ಮಾಡತ್ತಾರ ಇಲ್ಲಿ. ಹೇಳಿ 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 ರೊಕ್ಕನು ತೋತಿರ್ಬೇಕಲ್ಲ, ರೊಕ್ಕ ಇಡ್ತೋತಾರಿ.
ಹಾ, ಅದು ಕೇಳೋಣ.
ರೊಕ್ಕನು ಬಿಡ್ತಿರ್ಬೇಕಂದ್ರ ರೊಕ್ಕ ಬೇಡಲ್ಲ, ಬರೀ ಕಡಿಮೆ ಕೊಡ್ತಾನ.
ಕಡಿಮೆ ಕಾಟ ಮೇಲೆ ಕೊಡ್ಲತ್ತಾರಲ್ಲ ಕಾಟಾಡು.
ಕಾಟ ನೋಡ್ದೇವಲ್ಲ ಏನಾಗ ಅವ್ರ ಬೈಲಿ ಹೇಳತ್ತಾರ, ನೀವ್ ಹೆಂಗ್ ಕೊಡಂಗ್ ಕೊಡಂಗಿಲ್ಲ ಅಂದ್ರಿ.
ನಾವು ಒಯ್ದೀವ್ರು.
ಇಲ್ಲ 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 ಇಲ್ಲ, ನಾವ್ ನೋಡಿ, ನಾವ್ ಹೇಳಿದೇವ್ರಿ ಶಾರ್ಟೇಜ್ ಬರ್ತದ ಮಾಲ,
ಹಾ.
1 ಕಿಲೋ.
ಇಲ್ಲಿ ತೆಳಗೆ ಬರುತ್ತೆ. ಎಲ್ಲರಿಗೂ ನಾವು ಸಂಬಳಸ್ಕಲ್ಲ, ನಾವು ಎಲ್ಲರಿಗೂ ರೈತರಿಗೆ ಹೇಳಿ ಕೊಡ್ತೇವೆ.
ಆ ಮಾರಿ ತೆಗಿ, ಮಾರಿ ತೆಗಿ ನೋಡು, ನೋಡು ಗೊತ್ತಲ್ಲ ಯಾರಿದ್ ಗೊತ್ತಾಗ್ಬೇಕಲ್ಲ.
ಹಾ, ಎದಕ್ಕೆ
ಇದೇ ಹಾಕಿರಿ ನೀವು.
ಆ ನೋಡು, ಈಗ ನೋಡ್ರಿ ಹೆಂಗ್ ಹೇಳ್ತಾನ, ಏ ನಾವ್ ಎಲ್ಲಾರು ಹೇಳಿ ಹೇಳಿ ಕೊಡ್ತೇವು, ಸಾಲ್ಟೇಜ್ ಅದ, ತಳೆ ಬೀಳ್ತದ, ಏನಿದ್ ತೆಪ್ಪಲ್ ನೆವ ಇದು.
ಹೇಳತ್ತಲ್ರಿ ನಾ ಹೆಂಗಿಲ್ಲ ಆಯ್ತು. ನೀವು ಇಲ್ಲಿ ಕೂತ್ ಹಾಕ್ರಿ ನೋಡೋಣ, ಏನೋ ಬಿಡ.
ಓ, ನಿಮ್ಗೆ ಗೊತ್ತಿಲ್ರಿ? ಓ, ನಂಬ್ರಿ ನೀವು.
ಹಾ, ನಿನಗ್ ಗೊತ್ತದಲ್ಲ ಅದು ಎರಡು ದಿವ್ಸ ನೀನ್ ಕಡಿಮೆ ಕುಡ್ಕೋತೆ ಬಂದಾನ. ಹಾ ನೋಡ್ರಿ, ನಿನಗೆ ಎರಡು ದಿನ ಇಟ್ಟು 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 ಎರಡು ದಿವಸ ಐತಿ ಒಲಿತೀರಿ ರೇಷನ್, ಅವ ಹಿಡ್ದೆ ಕಡಿಮೆ ಕೊಡ್ಲತ್ತಾನಲ್ಲ ನೋಡ್ರಿ. ಇಟ್ಟು ದಿವಸ ಹಿಡಿದು ಇವನಿಗೆ ಕಡಿಮೆ ಕುಡ್ಕೋತ ಇವ್ನಿಗೆ ಮೋಸ ಮಾಡ್ಕೋತೆ ಬಂದ ನೋಡಿ ರೇಷನ್ ಅಂಗಡಿ ಅಲ್ಲಿ. ಇದು ಎಲ್ಲಿ ಅಂದ್ರೆ ದೇವ್ರ ಲಿಂಬುರಿಗೆ, ಊರಿನ ಹೆಸರೇ ದೇವ್ರ ಲಿಂಬುರಿಗೆ. ಇಲ್ಲೇ ಮಂದಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ. ಆ
ಕಡಿಮೆ ಕೊಟ್ರೆ ಹಂಗ
ತಿಳ್ಕೊನಿ
ಮಾಡುವಲ್ಲ ಮಾಡ್ಲಕ್ಕ ಮಾಡ್ಯಪ್ಪ ಅಂದ.
ಕೇಳ್ಬಾರ್ದು.
ಕಮ್ಮ ನಮಗ ಕೊಟ್ಟಿಲ್ಲಪ್ಪ.
ಏ, ಈಗ ಇಲ್ಲಿ ನಿನ್ ಮುಂದೆ ಅವನಿಗೆ ಕಡಿಮೆ ಕೊಟ್ಟ ನಿನ್ ಮುಂದೆ ಆಯ್ತಪ್ಪ, ನಿನ್ ಮುಂದೆ ಇಲ್ಲಿ ನೋಡು.
40 ಕಿಲೋ ಕೊಟ್ರ ನಮ್ಗೆ 40 ಕಿಲೋ. ಮಾಡ್ಲಕ್ಕರ ಮಾಡಿ.
ಏ ನೋಡಿಲಿ, ಇಲ್ಲಿ ಒಳಗಿದ್ದ ಅಧಿಕಾರಿನೇ ಹೇಳತ್ತಾನ ನಾವು ಕಡಿಮೆ ಕೊಡ್ತೀವಿ ಅಂತ ಹೇಳಿ. ಇಲ್ಲಿ ಕೆಲಸ ಮಾಡೋನು ಹೇಳತ್ತಾನ, ಅವ್ರೆಲ್ಲ ಹೇಳತ್ತಾರ.
ಅವರೇ ಹೇಳತ್ರಿ, ನಮಗ್ 40 ಕಿಲೋ ಕೊಟ್ಟಿಲ್ಲ.
ನೀ ಏನ್ ಹೇಳ್ತಿ ಒಳಗ್ ಬಂದು?
ನಮಗ್ 40 ಕಿಲೋ ಕೊಟ್ಟಿಲ್ಲ.
ಏ ನೀ ನೋಡ್ಲಿ, ನೀ ಸಾಜುಕ್ ಬನ ಆಗ್ಬೇಡ, ಕೇಳಿಲಿ.
ಅದು ನಮಗ್ ಕೊಟ್ಟರು ಕರೆಕ್ಟ್ ಹೇಳತ್ತೀವಿ.
ಹಾ, ಇಲ್ಲಿ ಕೇಳಿಲಿ, ನೀ ಸಾಜುಕ್ ಬನ ಆಗ್ಬೇಡ, ಕೇಳಿಲಿ.
ಇವ್ರು ಕೊಟ್ಟಿಲ್ಲ.
ಆ ಮನುಷ್ಯ ಕಮ್ ಕೊಟ್ರ ಅವನಿಗೆ.
ನಮಗ್ ಕಟ್ಟಲ್ರಿ ಕರೆಕ್ಟ್ ಐನ.
ಆ ನಿನಗ್ ಕೊಟ್ಟಿರ್ಬೇಕು, ನೀ ಬಹುಶಃ ಏನೋ ಇದ್ದಿರ್ಬೇಕು, ಕೊಟ್ಟಿರ್ಬೇಕು ನಿನಗ ಅಂಜಿ, ನಿನಗ ಅಂಜಿ ಕೊಟ್ಟಿರ್ಬೇಕು. ಇವನಿಗೆ ಅಂದಂಗಿ, ಇವನಿಗೆ ಯಾರೋ ಅಂದಲ್ಲಿ ಮುತ್ಯಾಗ, ಅದಕ್ಕೆ ಇವನಿಗೆ ಕಡಿಮೆ ಕೊಟ್ರ, ನಿನಗೆ ಅಂಜಿ ಕೊಟ್ಟಿರ್ಬೇಕಪ್ಪ.
ಮಾಡ್ಲಕ್ಕಾರ ಮಾಡ್ಲಿ ಅಂತ ಅನ್ನ.
ನೋಡ್ರಿ, ಇವನಿಗೆ ಅಂಜಿ ಕರೆಕ್ಟ್ ಕೊಟ್ರ ನೋಡ್ರಿ. ಲಿಂಬುರ್ಗಿ ಊರಾಗ ರೇಷನ್.
ಇವನಿಗೆ ಅಂಜಿ ಕರೆಕ್ಟ್ ಕೊಟ್ರ ಅದಕ್ಕೆ ಹಿಂಗ ಹೇಳತ್ತಾನ ಇಲ್ಲಿ ಬಂದು.
ಹುಡುಗರಿಗೆ ಹಾದಿ ಬಿಡ್ರಿ ಹಿಂಗೆ.
ಈ ಕಡಿಮೆ ಕೊಟ್ಟಂತ ಹೇಳಲ್ಲ ನೀವ.
ಏ ತಮ್ಮ, ಎಷ್ಟು ಕರೆಕ್ಟ್ ಕೊಟ್ಟು ಬರ್ರೋ, ಅದು ಎಷ್ಟು ಉಳಿತು ಉಳಿತು ಹೇಳ್ಕೊಟ್ರ ಮ್ಯಾಲ.
ಹಾ, ನಾವ್ ಎಲ್ಲರಿಗೂ ಇದು ಮಾಡತ್ತಲ್ಲ ಮಾಡಿರ್ತೇವ್ ರೈತರಿಗೆ.
ಮತ್ತ
ಎಲ್ಲರಿಗೆ ಮಾಡಾಕ ನೀ ಯಾರಪ್ಪ? ನಿನಗ್ ಬಂದದ್ದು ಕೊಡು ನೀ.
ಹೇಳ ನೋಡೋಣ.
ಆಯ್ತ್ ಆಯ್ತು, ನಮ್ಗ್ ಬಂದು ಕೊಡ್ತಾನ.
ಈಗ ಬರೋದೇ ಕಡಿಮೆ ಬರ್ತದ, ಯಾರು ಮಾಡಿ ಬರ್ತದ?
ಹಾ,
ಅವ್ರೇನು ಮೋಸ ಅಂದ್ರು ಮಾಡಿಲ್ಲ ಇಲ್ಲಿ ಯಾರಿಗೆ.
ಮೋಸ ಮಾಡ್ಲ, ಅದಕ್ ಮೋಸ ಆತರ ಅವನಿಗೆ. ಏನ್ ಕಡಿಮೆ ಕೊಟ್ಟಿರಲ್ಲ, ಅದಕ್ ಮೋಸ ಆತರ ಅವನಿಗೆ. ಮನುಷ್ಯ ಕೊಟ್ಟಿರಲ್ಲ, ಮೋಸ ಅದು.
ಕೇಳು ಅಣ್ಣ, ಗೊತ್ತರ ಆದ್ರೆ ಕೇಳ.
ಮೋಸಲ ನಾವ್ ಹೇಳೇ
ಏ ನಾ ನೋಡ್ರಿ, ನಾ ಕಾಟ ಮಾಡಿಸೋದಲ್ಲ, ನೋಡ್ದಲ್ಲ.
ಹೇಳೇ ಕೊಟ್ಟದಲ್ಲ.
ಕೊಟ್ಟಿರ್ತೇವ್ರಿ.
ಅದೇ ಹೇಳಿ ಮೋಸ ಮಾಡತ್ತ ನೋಡ್ರಿ ದೇವ್ರ ನಿಂಬರ್ಗಿ ಒಳಗ ರೇಷನ್ ಅಂಗಡಿ ಸೊಸೈಟಿ ನೋಡ್ರಿ. ಹೇಳಿ ಹೇಳಿ ಮೋಸ ಮಾಡತ್ತಾನ ಮಂದಿಗೆ, ಹೇಳಿ ಹೇಳಿ ಮೋಸ ಮಾಡತ್ತಾರ. ಈ ಮಂದಿನೇ ಹುಚ್ಚರೋ ಏನ ಇವ್ ಮೋಸ ಮೋಸ ಮಾಡೋ ಭಾರಿ ಏನ ಮಂದಿ ಹುಚ್ಚರೋ ಏನ್ ತಿಳಿಯೋದಿಲ್ಲ ನಮ್ಮ ಹೆಸರು. ಯಾಕಂದ್ರೆ ಇಲ್ಲಿ ಈ ತರ ನಡೆದ ನೋಡ್ರಿ ಇಲ್ಲಿ.
ಏ ತಮ್ಮ, ಕರೆಕ್ಟ್
ಇಂಥ ಜನರು ಹುಚ್ಚ ಜಾತ್ರೆ ಅದೇನೋ ಆತಲ್ಲ ಹಂಗ ನಡೆದ ನೋಡ್ರಿ ದೇವ್ರ ನಿಂಬರ್ಗಿ ಒಳಗ.
ಆಯ್ತು, ಕರೆಕ್ಟ್ ಕೊಡ್ತದ, ಕರೆಕ್ಟ್
ಗೊತ್ತಲ್ಲಿ ಸ್ವಲ್ಪ ಮಂದಿಗೆ. ಈಗ ನೋಡ, ನಾವು ಕರೆಕ್ಟ್ ಕೊಡ್ತೇವ, ಅದು ಕೊಡ್ತೇವ ಅಂತ ಡೈಲಾಗ್ ಬರತ್ತವ್ರು. ಇಡ್ ದಿನ ಮಾಡಿದ್ದು ಮೋಸ ಎಲ್ಲಿ ಹೋಯ್ತು? ದಯವಿಟ್ಟು ಈ ವಿಡಿಯೋ ಒಳಗ ಯಾರು ಫುಡ್ ಆಫೀಸರ್ ಯಾರಿದ್ರಿ ಈ ದೇವ್ರ ಲಿಂಬರ್ಗಿ ಒಳಗ ಸೊಸೈಟಿ ಒಳಗ, ಇವನ್ ಲೈಸೆನ್ಸ್ ರದ್ದು ಮಾಡಬೇಕು. ಇವ್ನ ಮ್ಯಾಗ ಕಾರ್ವಾಯಿ ಮಾಡ್ರಿ. ನೋಡ್ರಿ ಹೆಂಗ ಅನ್ಯಾಯ ಮಾಡ್ತಾವ ಅವ್ನ ಬೈಲ್ ಸಕಟ್ ಅವ ಹೇಳ್ಯಾನ. ಎಲ್ಲ ವಿಡಿಯೋ ಸಕಟ್ ಪ್ರೂಫ್ ಅದಾವ. ನಾನು ಜಾಲತಾಣದಾಗ ಹಾಕ್ತೀನಿ, ಅವ್ನ ಮ್ಯಾಗ ಆಕ್ಷನ್ ತಗೋಬೇಕು.
ಅಂದಲ್ಲ.
ಈಗ ನಿಮ್ಗ 48 ಕೊಟ್ರ ನೀವು ಹಂಗಾಗಿ ಎಲ್ಲರಿಗೂ ಕಡಿಮೆ ಕೊಡ್ಲತ್ತೀರಿ.
ಈಗ
ಒಂದ್ ಚೀಲ್ನಾಗ 1 ಕಿಲೋ ಕಡಿಮೆ ಆದ್ರ ಇಲ್ಲಿ ಒಂದು ಕುಟುಂಬ ಒಳಗ 5 ಮಂದಿ, 6 ಮಂದಿ, 7 ಮಂದಿ ಇರ್ತಾರ. ಒಬ್ಬೊಬ್ರಿಗೆ ಒಂದೊಂದ್ ಕಿಲೋ ಕಮ್ಮಿ ಅಂದ್ರ ಬಾಳ ಕಡಿಮೆ ಆಗ್ತದ.
ಏ ಒಬ್ಬೊಬ್ರಿಗೆ ಅಣ್ಣ, ಅದು ಐದ್ ಮಂದಿ ಇದ್ರು ಒಬ್ರಿಗೆ ಒಂದ್ ಗಾಡಿ ಒಂದ್ ಕಿಲೋ ಅದ.
ಹಾ ಹಾ ಅದು ರೂಲ್ಸ್ ಅದೇನ್ರಿ, 1 ಕಿಲೋ ಕಡಿಮೆ ಕೊಡ್ಬೇಕಂತೇಳಿ?
ಅದು ರೂಲ್ಸ್ ಇಲ್ಲ ಅಣ್ಣ, ರೂಲ್ಸ್ ಇಲ್ಲ ಮತ್ತೆ.
ಹ್ಮ್ ಮತ್ ನೀವೇ ನಿನ್ ಹೊಸ ರೂಲ್ಸ್ ತೆಗದ್ರಿ.
ಈಗ 42 ಕಿಲೋ ಬರ್ತದ ರೂಲ್ಸ್, ಅದು 50 ಕಿಲೋ ಬರ್ಬೇಕಿಲ್ಲ.
ಅದೇ ಇದು ಹೊಸ ರೂಲ್ಸಾ? ಹೊಸ ಇದು.
ರೂಲ್ಸ್ ಅಲ್ಲಿ ಅವ್ರಿಗೆ ನಮಗೆ ಸರ್ಕಾರ ಅದು.
ಹಾ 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 ಅವ್ರಿಗೆ ನಿಮಗ ಸರ್ಕಾರದ ಯಾಕಂದ್ರೆ ಏನೋ ತಡ ಮಾಡಿ ಬಂದಂದ್ರೆ ಜಲ್ದಿ ಕೊಡು ಸರ್ಕಾರದು ಏನದು ಇದು ಗೊತ್ತಿಲ್ಲ. ಒಟ್ಟ ಬಿಡಿಸಿ ಕೇಳವ ಅಲ್ಲಿ ಅಲ್ಲಿ ಅದರಲ್ಲ ಅವ್ರು ಅವರಿಗೆ ಒಟ್ಟ ಕಮ್ಮಿ ಕೊಟ್ಟಿರತ್ತ.
ಅದಿಟ್ಟು ಹಿಡೋಣ
ಯಾಕೆ ಕೊಟ್ಟಿಲ್ಲ ಅಂದ್ರೆ ಸ್ವಲ್ಪ ಸ್ಟ್ರಾಂಗ್ ಅನ್ನ ಕೊಡ್ಲಿಕ್ಕಿಲ್ಲ ಅನಸ್ತದ.
ಅದಿಟ್ಟು ಮಾಡೋಣ. ಇಲ್ಲಿ ಕೇಳಿಲ್ಲ, ಸ್ಟ್ರಾಂಗ್ ಅದ ಏನಿಲ್ಲ ಅಲ್ಲಿ, ಅದಕ್ಕೆ ಹಿಡಿದು ಬಿಡು ಮತ್ತೆ.
ಹಾ ಹಾ ಹಿಡಿತಲ್ಲ.
ಏ ಪಿ ಅದು ಯಾವ
ಏ ಯಾಕೆ ಕಡಿಮೆ ಕೊಡ್ತಿ ಹೇಳು?
ಹಿಡ್ದು ತೋರ್ಸಿಲ್ಲ ಮ್ಯಾಲ.
ಕಡಿಮೆ ಯಾಕೆ ಕೊಡ್ತಿ ಹೇಳು?
ಕಡಿಮೆ ನಾವ್ ಹೇಳಿದೇವಲ್ರಿ, ಈಗ ನೋಡ್ರಿ ಚೀಲಗಳು ಸೋರಾಡ್ಕೋತ ಬಂದಿರ್ತಾವ್ರಿ.
ಯಾರ? ಹಾ ಹಾ ಹಾ
ಮ್ಯಾಗಿಂದಿಂದ ಈಗ 50 ಕಿಲೋ ಅಂತ ಹೇಳಿರ್ತಾರೆ, ಅದು 48, 47, 46
ಹಾ
ಏ
ಹಿಂಗ್ ಬಂದಿರ್ತಾರ
ಹಾ ಹಾ
ಅದಿಟ್ಟು ಮಾಡ್ತಾರೆ ಹಿಡಿಯು.
ಅದ್ರಕ್ಕೆಲ್ಲ ನಾವು ರೈತರಿಗೆ ಹೇಳ್ತೇವ್ರಿ, ಹಿಂಗಾರ ಹಿಂಗ್ ಬರ್ತದ್ರಿ, ನಾವು 1 ಕಿಲೋ ಕಮ್ಮಿ ಮಾಡ್ತೇವ್, ಆಯ್ತ್ರಿ ಮಾಡ್ರಿ.
ಹಾ
ಹಾ, ಮಂದಿ ಎಲ್ಲಾರ್ಗು
ನಾವು ಒಬ್ರಿಗೊಬ್ರು.
ಚೀಲ್ನಾಗ ಕಡಿಮೆ ಬಂದದಕ್ಕ ನೀನು 1 ಕಿಲೋ ಕಡಿಮೆ ಕೊಡ್ತಿ, ಅಲ್ಲಿ ಇಲ್ಲಿ ಚಲ್ಲಿರ್ತಾವ ಅಂತೇಳಿ. ಇದೇ ನಿನ್ನ ಮಾತ? ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಿದ್ದು ಹಿಂಗ ಹಾಳಾಗಿರ್ತಾವ, ಚೀಲ್ನಾಗ ಕಡಿಮೆ ಬಂದ್ರದಿಂದ ನಾವು ಎಲ್ಲರಿಗೆ ಒಂದೊಂದ್ ಕಿಲೋ ಕಡಿಮೆ ಕುಡಿತೇವು.
ಹಾ, ಅಷ್ಟೇ ಅದೇ. ಅವ
ಇದೇ ಇಲ್ಲ?
ಹಾ ರೀ, ಹಾ ರೀ.
ಇದೇ ಮಾತಲ್ಲಿ ನಿಂದು? ಹಾ, ಅದು ಹೇಳು.
ಇಲ್ಲ ಇಲ್ಲ, ಅದೇ ಈಗ ನೀವು ನಮಗ್ ಹೆಂಗ್ ಕೇಳ್ತಿರಲ್ಲ, ಈ ಮ್ಯಾಗಿನವ್ರಿಗೆ ನೀವು ಹೋಗಿ ಕೇಳಲ್ಲ.
ನಾಲ್ಕು ಮಂದಿ ಮತ್ತೆ ಪ್ರತಿಯೊಬ್ಬರಿಗೆ ಏನು ಮಾಡೋಣ, ನಾಲ್ಕು ಮಂದಿ ಕಾರ್ಡಿನವ್ರಿಗೆ ಮ್ಯಾಗಟ್ ಅಷ್ಟೇ.
ಇಲ್ಲ ಇಲ್ಲ, ಅದು ಎಲ್ಲರಿಗೂ ಕೊಡಲ್ಲ ನಾವು.
ಹಾ
ಹಾ,
ಈಗ 4 ಮಂದಿ ಇತ್ತಂದ್ರ ಅದ್ರೊಳಗ ಒಂದೇ ಕಿಲೋ.
ಹಾ, ಈಗ
4 ಮಂದಿ ಇದ್ರೆ 1 ಕಿಲೋ, ಇಬ್ರು ಇದ್ರೆ 1 ಕಿಲೋ, 10 ಮಂದಿ ಇದ್ರೆ 1 ಕಿಲೋ.
ಏ ಇಲ್ಲ,
ಹಾ
ಒಬ್ರು ಇದ್ರ ಹೇಳಿ.
ನಾಲ್ಕು ಮಂದಿ ಹೇಳೋಣ ನೀನೆ.
ಆಯ್ತಪ್ಪ, 5 ಮಂದಿ ಇದ್ರೆ 1 ಕಿಲೋ,
ಆಯ್ತ್, ನಾ ಹೇಳ್ತೀನಿ. ಏ
ಹಾ,
ಹಾ, ಒಟ್ಟು 1 ಕಿಲೋ.
6 ಮಂದಿ ಇದ್ರೆ 1 ಕಿಲೋ.
ಅಡ್ಡ ಒಂದೇ.
ನಾ ಹೇಳಿ, ಒಬ್ರಿದ್ರು 1 ಕಿಲೋ ಕಟ್ ಮಾಡಲ್ಲ,
ಹಾ
ಹಾ,
ಇಬ್ರಿದ್ರು 1 ಕಿಲೋ ಕಟ್ ಮಾಡಲ್ಲ, ಮೂರ್ ಮಂದಿ ಇದ್ರು 1 ಕಿಲೋ ಕಟ್ ಮಾಡಲ್ಲ, ನಾಲ್ಕ್ ಮಂದಿ ಇದ್ರು 1 ಕಿಲೋ, ಐದ್ ಮಂದಿ ಇದ್ರು 1 ಕಿಲೋ,
ನಾಲ್ಕ್ ಮಂದಿ ಹಿಡಿದು 4 ಕಿಲೋ ಬಂದಿರ್ತದ. ಹಾ, ಅಡ್ಡ
ಹಾ
ಆರ್ ಮಂದಿ ಇದ್ರು 1 ಕಿಲೋ, ಏಳು ಮಂದಿ ಇದ್ರು 1 ಕಿಲೋ.
ಆ 1 ಕಿಲೋನು ಕಟ್ ಮಾಡ್ಕೊಳ್ಳಕ್ಕ ನಿನ್ನ ರೂಲ್ಸ್ ಆದೇನದು ಇಲ್ಲ ಇಲ್ಲ
ನಾವು ಇಲ್ಲಲ್ಲ,
ರೂಲ್ಸ್ ಇಲ್ಲ ನೀ
ಇಲ್ಲ
ಪರ್ಮಿಷನ್ ಇಲ್ಲ ಅಣ್ಣ.
ಬರೀ ರೂಲ್ಸ್ ಮಾತಾಡ್ತಿಲ್ಲ.
ಅಂದ್ರ ಮೇಲೆ ಮಾಡ್ತಿ ಅಲ್ಲ.
ಇಲ್ಲ, ನಾವು ರೈತರಿಗೆ ಕೇಳೇ ಇದು ಮಾಡ್ತೇವಲ್ಲ, ಹಿಂಗ ಎಲ್ಲರಿಗೂ ಇದು ಮಾಡಿ.
ಅದೇ ಅವ್ರಿಗೆ ಕೇಳಿ ಅವ್ರಿಗೆ ಕೇಳ್ಕೊಂಡೆ ಮಾಡತ್ತಿದಿ, ಅವ್ರಿಗೆ ಕೇಳ್ಕೊಂಡೆ ಮಾಡತ್ತಾನ.
ಹಾ,
ಒಂದ್ ಬೈಲಿ ಅವನೇ ಹೇಳ್ಯಾನ ಇಡ್ತಾನ.
ಹಾ, ನೀ ಗೊತ್ತಿಲ್ಲ, ಇಲ್ಲೇ ಕೇಳ್ಬೇಕಾದ್ರೆ ಇಲ್ಲೇ ಮಂದಿ ಅದಾರ, ಎಲ್ಲರಿಗೂ ಗೊತ್ತೇನು.
ಹಾ,
ರೈತರಿಗೆ ಕೇಳಲ್ಲ, ನಮಗ್ ಕೇಳಿದ್ರೊಳಗ ಏನು?
ಅದೊಂದು ಹಿಡಿ ಅಣ್ಣ, ನೀ ಬರೀ ಹಂಗೆ ಹೋಗ್ಬೇಡ.
ಯಾವ್ದು ಹಿಡಿಬೇಕ್ರಿ?
ಅದು ಕಡಿಮೆ ಇರ್ತದ, ಹಿಡ್ಕೊಂಡು ಹೋಗು, ಅವ್ರು ತೋರಿಸವ್ರಿಗೆ.
ಅಲ್ಲಿ ಅಲ್ಲಿ
ಕಾಟದ್ನಾಗ ಹಿಡಿದು ತೋರಿಸ್ತಾ.
ಈಗ
ನೀ ಬರೇ ನಮ್ದಟ್ಟು ಹೇಳಿ ಹಂಗ.
ನೋಡು ಚೀಲ ಇದು.
ಇಲ್ಲ ಇಲ್ಲ ತೋರಿಸ್ದಲ್ಲ, ನಾವು ಬೇಡ ತೇಳು, ನಾವು ನೆಗೆಟಿವ್ ಅಡ್ಡಲ್ಲ ಪಾಸಿಟಿವ್ ಎರಡು ನಮಗೆ ತೋರಿಸ್ತೀನಿ ನಾ.
ಈಗ ನೀವು ಅಲ್ಲಿ ಹೋಗಿ ಹೇಳಿದ್ರ ನಮ್ಗ.
ನೀವು ಅದನ್ನ ಹಿಡಿದು ತೋರಿಸ್ ಕಾಟ ಮಾಡೋನು.
ಹೌದಲ್ಲ, ಈಗ ನೀವು ಅವ್ರಿಗೆ ಹೇಳಿದ್ರ ನಮ್ ಕರೆಕ್ಟ್ ಕಳಿಸ್ತಾರ ಅವರು, ಅವ್ರು ಕರೆಕ್ಟ್
ಅದು ನಮ್ದು ಈಗ ಒಂದು ರಿಸಿಟ್ ಅದಲ್ರಿ.
ಹಾ
ಆ ರಿಸಿಟ್ ಒಂದು ಇದು ಮಾಡುತ್ತಲ್ರಿ.
ಕಳ್ಸಿದ್ರ ನಾವ್.
ಟೋಟಲ್ ಮಾಲ್ ಎಷ್ಟು ಚೀಲ ಇಳಿಸ್ಯಾರ ಅನ್ನೋದು.
ಇಲ್ಲ ಅಣ್ಣ, ಅವ್ರಿಗೆ ಇದು
ಹಾ
ಟೋಟಲ್ 50 ಕಿಲೋ ಎಷ್ಟು ಚೀಲ ಹಾಕ್ತಾರ ಅನ್ನೋದು ಅದೊಂದು ರಿಸಿಟ್.
ಹಾ,
ಇದೊಂದು ಚೀಲ ಒಂದು ಕಾಟ ಮಾಡಿಸಿ ಅಲ್ಲಿ ಇಂಡಿಗೂ ಇದು ಮಾಡ್ತೀರಿ.
ನಮಗ ಫುಲ್ ಕೊಡ್ತಾರ.
ಬಂದವರು ನಮಸ್ಕಾರ, ನಾನು ಕೆಆರ್ಎಸ್ ಪಕ್ಷದ ನಗರ ಘಟಕದ ಅಧ್ಯಕ್ಷ ಅಣ್ಣ ಪೂಜೆ ಅಂತೇಳಿ. ಫುಡ್ ಆಫೀಸರ್ ದಯವಿಟ್ಟು ಇಲ್ಲಿ ದೇವ್ರ ನಿಂಬರಿಗೆ ಇರುವಂತ ಸೊಸೈಟಿಗೆ ಬಂದು ಸ್ವಲ್ಪ
ಅದು ವಿಡಿಯೋ ಬೇಡ.
ಬರ್ರಿ. ಇದು ಈ ಕಡೆ ಇಲ್ಲ ಏನದು?
ಇದು ಪ್ಯಾಕ್ ಹೊಡೆದೇನ?
ಇದು ನೋಡಿ, ಏ ಪ್ಯಾಕ್ ನೋಡಲ್ಲ, ಎಲ್ಲಿ ಬೇಕು.
ಇಲ್ಲ ಅದೇ ಇಲ್ಲ ಇಲ್ಲ ಓಪ ಇಲ್ಲ, ಹಿಡಿಯೋದಾಗ ಪ್ಯಾಕ್ ಹೊಡೆದಿಲ್ಲ ನೋಡ್ರಿ.
8 ಕಿಲೋ ನೋಡೋಣ.
ಇಲ್ಲಿ 33 ಕಿಲೋ ತೋರ್ಸತ್ತದ, ಎಟ್ ಇರ್ಬೇಕದು?
39 ಕಿಲೋ.
ಹಾ, ಮತ್ತ 50 ಕಿಲೋ ನಮಗ್ ಕೊಟ್ರ ನೀನೇ ನೋಡೋಣ.
ಹಾ, 39. ಇದು 50 ಕಿಲೋ ನಿನಗೆ ಕೊಟ್ರೇನು?
ಹಾ, ನಮಗ್ ಕೊಟ್ರು.
ಹಾ, ಈ ಉಚ್ಚದ ನೋಡಿ ನೀನೇ ಚೆಕ್ ಮಾಡೋಣ.
ನೀನ್ ನೋಡ, ಚೆಕ್ ಮಾಡು ಪುರಾಣ.
ಹಾ, ಈಗ ಇದು ತೆಗಿ ನೋಡ.
ಏನು
ಅದು ಮತ್
ಮತ್ತೊಂದ್ ಚೀಲ ಇಡೋಣ ಹಂಗೆ, ಮತ್ತೆ ಹಿಂಗೆ ಬರ್ತಾವು. ಮತ್ತೊಂದ್ ಇಡು ಬ್ಯಾರೆ.
ಜೀರೋನೇ ಅದ.
ಅದೇ ಜೀರೋ ಜೀರೋನೇ ಅದ.
ಹಾ, ಜೀರೋ ಜೀರೋನ ನೋಡಿ. ಈ ಚೀಲ ಹಿಡಿತೀರಿ, ಹಿಡಿ.
ಹಾ ಹಾ,
ಇಲ್ಲ ಮತ್ತ ಇಲ್ಲ ಹಂಗೆ ಬೇರೆ
ಇದೇ ಚೀಲ. ಇಲ್ಲ ಇಲ್ಲ,
ಚೀಲ ಒಳಗ ಕಡಿಮೆ ಬಂದದಕ್ಕ ಇಲ್ಲಿ ಅವ್ರು ಏನ್ ಮಾಡತ್ತಾರ, ಎಲ್ಲರಿಗೂ ಒಂದೊಂದು ಕಿಲೋ
ಈಗ ನೋಡಲ್ರಿ, 50 ಕಿಲೋ ಅಂತ ಹೇಳ್ತಾರ, 39 ಅದ ಇದು.
ಇಲ್ಲ, ಅದು ಇಡು, ಮತ್ತೊಂದು ಇಡೋಣ.
ಮತ್ತೊಂದು ಇಡು, ಹೊರಗೆ ಫೋಟೋ ತೆಗಿಯೋದು.
ಇದು ತೆಗಿದು ತೆಗಿ ತೆಗಿದು.
ಅದ್ ಮ್ಯಾಗ ಯಾವ್ದು ಬೇಕತ್ತ ಮ್ಯಾಗಿನ್.
ನೀವು ಎಲ್ಲಾನು ತೋರಿಸಿರಿ, ತೋರ್ಸುದಿತ್ತಂದ್ರ.
ಹಾ, ಅವ್ರಿಗೆ
ಹಾ, ಆದ್ರೆ ನಮಗೂ ಹಿತಾಲ್ ಹತ್ತ
ತೋರಿಸ್ಲತ್ತಿದ್ರಿ. ಎಲ್ಲಾನೇ ತೋರಿಸ್ತೀನಿ, ಎಲ್ಲಾನೇ ಎಲ್ಲ ಎಲ್ಲ ಎಲ್ಲರಿಗೆ ಅಲ್ಲಿ.
ಹ್ಮ್,
ಅವ್ರ ಮ್ಯಾಗಿನ.
ಮತ್ತೊಂದು ಇನ್ನೊಂದು ರೇಷನ್ ಹೆಂಗೆ ಬರ್ತಿರ್ಬೇಕು, ಅವನೇನು ಇದೆ ಹಿತ ಅಲ್ಲಿ.
ಎಲ್ಲ ಎಲ್ಲ ಸೇಮೆ ಬರ್ತಾವ್ರಿ.
ಏ ತೆಗಿಯಪ್ಪಿ, ಮತ್ತೊಂದು ಚೀಲ ಇಡು.
ಈಗ ನೀವೇ ಅಂದ್ರಲ್ಲ, ಈಗ ನೋಡಿ.
ಯಾಕೆ ಇವು ಐಸಿ ಐಸಿ ಚೀಲಗಳು ತೆಗಿಲತ್ತೀರಿ ಹೆಂಗ? ಇದು ತೋ ನಮ್ಮ ಇದು.
ಆಯ್ತು, ಯಾವ್ದು ಬೇಕಾತು
ಹ್ಮ್
ಏ ತಮ್ಮ, ಅದು ಬಿಡು ಅದು.
ಆಯ್ತು
ಈ ತೋ, ಇದು ಮ್ಯಾಗಿನ್ ತೋ.
ಇದ್ಕೊಂಡು ಬಿಡು.
ಹಾ,
ಇದು ತೋರು, ಆಯ್ತು ತೋರು.
ಹತ್ತು ಐಸ್ ತೊಳಕ ಏನದ?
ಅವ್ರ ಯಾವಾಗ ಚೀಲ ಇಡ್ತಾರ ಅದೇ ಇಡು.
ಆ, ನೀ ಹೇಳೋಣ, ಯಾವ್ದು ಹೇಳ್ತೇನೆ.
ಯಾವ್ದು ಹೇಳ್ತ ಅದು.
ತೆಗಿ.
ಇಲ್ಲ ಇಡು ನೋಡೋಣಲ್ಲ. ನಾ ಗೊತ್ತಲ್ಲ ಪಾಪ ರೇಷನ್ ಇವ್ರಿಗೆ ಕಡಿಮೆ ಬರತ್ತಾವ, ಮಂದಿ ರೇಷನ್ ಕೊಡ್ಲತ್ತಾರ ಕಡಿಮೆ ಅಂತ ಹೇಳ್ಬೇಕಲ್ಲ ನಾನು ಬಿ.
ಇದು ಕರೆಕ್ಟ್ ಅದ ಇದು.
ನೋಡ್ರಿ, ಇದು ಕರೆಕ್ಟ್ 50 ಕಿಲೋ ಕರೆಕ್ಟ್ ಅದ ಬಂದದ ರೇಷೇನ.
ಹ್ಮ್
ಮತ್ತೊಂದು
ಹಾ, ತೆಗಿ, ಮತ್ತೊಂದು ಚೀಲ
ಕಾಟ
ಚೀಲ ಇಡೋಣ.
ಇಡಪ್ಪಿ.
ಸಕಟ
ನಿಂದ್ರ ಅಣ್ಣ,
ಹ್ಮ್
ಟ್ರ್ಯಾಕ್
ಈಗ 100 ಸಾವಿರ.
ಅದು ಮತ್ತೊಂದು ತೆಗಿ.
ಬಂದದು ಕಾಟ ಮಾಡಿದ್ರೆ 50 ಕಿಲೋ ಕರೆಕ್ಟ್ ಬಂದದ ನೋಡ್ರಿ.
ಅದು ಇದು ಕಾಲಂದು
ಮತ್ತೊಂದ್ ಚೀಲ ಮಾತ್ರ ಕಡಿಮೆ ಇತ್ತು, ಅದು ಎಷ್ಟು?
ಅದು ಆ ಚೀಲ ಇಡೋಣ.
ಇದು ತೆಗಿಯೋದು, ಮತ್ತೊಂದು ಇಡು.
39.
ಇದು ಕರೆಕ್ಟ್ ಅದ, ಅದು 39 ಅದ.
ಏಪಿ ಏಣ, ಅದು ಇಡು, ಮತ್ತೆ ಇಡೋಣ.
ಏ ತೆಗಿಯವ, ಮತ್ತೊಂದು ಇಡ್ತಮ್ಮ.
ತೆಗಿ
ಒಂದೇ ಚೀಲ
ಇದೇ ಯಾಕೆ?
ಒಂದೇ ಚೀಲ ಇಡಬೇಡ.
ತೆಗಿ, ಹೊರಗೆ ತೆಗೆದು ಬಿಡ್ರಿ ಅದು 50.
ಇಲ್ಲಿ ಯಾವ ಚೀಲ?
ಇಲ್ಲ, ಯಾರು ತೋತಾರ?
ಆಯ್ತು.
ಹಾ, ಇಡು, ಮತ್ತೊಂದ್ ಇಡು, ಯಾವತ್ತು
ಯಾವ್ದಣ್ಣ?
ಯಾವ್ದು ಹೇಳ, ನೀನು ಹೇಳ ಯಾವ್ದು ನೋಡುತ್ತೆ.
ಹೇಳು, ನೀನ್ ಹೇಳು.
ತೋ ಅದೊಂದು ತೋ ಗೊತ್ತೇ ಅಲ್ಲಿ ತೋ.
ಅದೊಂದ್ ತೋರಿ. ಅವ್ರು ಯಾವ್ದು ಹೇಳ್ತಾರ ಅದೇ ತೋರಿ.
ಎಲ್ಲೇ ಒಂದು ಬಿದ್ದು ಸೋರು ಚೀಲ ಅಲ್ಲೇ ಒಳಗೆ ಬಿದ್ದಿರ್ತಾವ ಅಕ್ಕಿ. ಅವು ಗಾಡಿ ಬಿಟ್ಟನೆ ಓಡೋಗಿಲ್ಲ ಬೇರೆ ಕಡೆ, ಅದನ್ನು ತಿಳಿತದ. ಇರ್ಲಿ ಇರ್ಲಿ, ನಿಮ್ಮಂಗೆ ನಾವು ಬಿ. ಹಾ ನೋಡ್ರಿ, ಇದು ಬಿ 50 ಕಿಲೋ ಕರೆಕ್ಟ್ ಅದ. ಹಾ, ಅದು ಮಾತ್ರ ಅಗಳ ಇಟ್ಟಲ್ಲ, ಅದು ಮಾತ್ರ ಕಡಿಮೆ ಇತ್ತು. ಯಾಕಂದ್ರೆ ಅಲ್ಲೇ ಚೀಲ ಅದಕ್ಕ ಎಷ್ಟೋ ತೂತ್ ಬಿದ್ದಾವ, ಎಲ್ಲೆಲ್ಲಿ ಚಲಿ ಇರ್ತದ, ಒಳಗೆ ಬಿದ್ದಿರ್ತಾವ, ಏನ್ ಬ್ಯಾರೆ ಕಡೆ ಬಿದ್ದಿರ್ತದ.
ಅಂತ ಎಷ್ಟೋ ಬಂದಿರ್ತಾವಣ್ಣ. ಅಂತ ಡಿಗ್ಗಿ ಅವನ ಒಳಗ.
ಏ ಈಗ ಅಂತ್ರ ನಾವ್ ಹೇಳೋ ಚೀಲಗಳಂತ್ರ ಕರೆಕ್ಟ್ ಹೊಂಟು.
ಅದು 50 ಕಿಲೋ ಕಡೆ ಇಟ್ಕೋ ಈಗ ಅದೇ.
ಏ, ಅದೊಂದ್ ಇಡಬೇ, ಮತ್ತೊಂದ್ ಇಡು.
ಹಾ, ಅದು ಒಯ್ದು, ಅದು ಕರೆಕ್ಟ್ ಅದ. ಹಾ ರೀ. ಈಗ ನೋಡ್ರಿ, ಅವ ಇಟ್ಟು ಚೀಲ ಅದು ಕಡಿಮೆ ಇತ್ತು. ನಾ ಇಡುವಂತ ಚೀಲಗಳು ಯಾವ ಕಡಿಮೆ ಇಲ್ಲ. ನಾ ಇಟ್ಟು ಕಾಟ ಮಾಡಿಸುದ್ದು ಹಿಡಿಯೋಸ್ ನನ್ನ ಬಳಿ ಪ್ರೂಫ್ ಅದಾವ.
ಏನ್ ಹೇಳ್ತೀವಣ್ಣ?
ಹಾ ನೋಡ್ರಿ, ಅಲ್ಲೇ ಅಲ್ಲೇ ಚಲ್ಲಿರ್ತಾವ, ಅಲ್ಲೇ ತೂತ್ ಬಿದ್ದು ಚಲ್ಲಿರ್ತಾವ್ರಿ.
ಹೊಲಿಗೆ ತಾಕು ತೆಗೆದಿಡು.
ಬ್ಯಾರೆ ಕಡೆ ಚಲ್ಲಿಲ್ಲ, ಇಲ್ಲೇ ಬಿದ್ದಿರ್ತಾವ, ಏನ ಸ್ವಲ್ಪ ಆಗಿರ್ತಾವ.
ಏ ಅಣ್ಣ, ಗಾಡ್ಯಾಗ ಲೋಡ್ ಗಾಡಿ ಬರ್ತದ, ಲೋಡ್ ಗಾಡಿ.
ಅಲ್ಲಿ ಅಲ್ಲಿ ಬಂದಿರ್ತಾವ.
ಲೋಡ್ ಗಾಡಿ ಅಂದ್ರೆ ತಕೊಂಡಿರ್ತಾರ, ಇಟ್ಟು ಸುಮಾರಾಗಿ ಅವ್ ಹೊಂಟಾವ, ಏನಾರ ಅದು ಇದ್ದಿರ್ತಾವ ಅಡ್ಜಸ್ಟ್ಮೆಂಟ್.
ಗಾಡ್ಯಾಗ ದೊಡ್ಡ ಗಾಡ್ಯಾಗ ನಾವು ಮೇಲೆ ಇಳಿಸಲ್ ಬರ್ತಲ್ಲ, ಆ ಗಾಡ್ಯಾಗ ಚೀಲ.
ಒಂದ್ ಒಂದ್ ಇದ್ರದಿಂದ ನಿಮಗೆ ಇಟ್ಟು ಇಟ್ಟು ಇದನ್ನೇ ಇರ್ತದ. ಒಂದ್ ಚೀಲಿಂದ 150 ರೂಪಾಯಿ, 200 ರೂಪಾಯಿ ನಿಮಗೆ ಇದನ್ನೇ ಇದ್ದಿರ್ಬೇಕಲ್ಲ, ಬರ್ತದಲ್ಲ.
ಕಮ್ಮಿ ಹಾ ಬರ್ತದ.
ಮತ್ತ ಅದೆಲ್ಲ ಬಂದ್ರು ಮಾಡಿದ್ರು ನೀವು 1 ಕಿಲೋ ಕಮ್ಮಿ ಕೊಟ್ರೆ ಮತ್ತ
ಇಲ್ಲೇ ಅವ.
ನಾಲ್ಕು ಮಂದಿ ಮೇಲ್ಪಟ್ಟ ಯಾರು ಬರ್ತಾರ ಅವ್ರಿಗೆ ಅಷ್ಟು ಕಡಿಮೆ ಕೊಡ್ತದಣ್ಣ. ನಾಲ್ಕು ಮಂದಿ ಮೇಲ್ಪಟ್ಟ, ಉಳ್ಕಿದವ್ರಿಗೆ ಅಂತೂ 1 3 ನಾ ಇದ್ದವ್ರಿಗೆ ಅಂತೂ
4 ಮಂದಿ.
ನೀವು ಹೇಳಿದಲ್ಲ, ಒಂದು ಮೂರು ಕೊಡಲ್ಲ ಅಂತ ಹೇಳಿದೆವು.
ಕಡಿಮೆ ಕೊಡಲ್ಲ. ಕರೆಕ್ಟ್ ಕರೆಕ್ಟ್ ಮಾಲ್ ಕೊಡ್ತೇವೆ ಅವ್ರಿಗೆ. ಮತ್ತೆ ಈಗ ಅದು 39 ಕಿಲೋ ಅಕ್ಕಿ ಐತದ, 11 ಕಿಲೋ ಎಲ್ಲಿ ಕೊಡ್ಬೇಕು ನಾವು ಇವ್ರಿಗೆ, ಉಳ್ಕಿದವ್ರಿಗೆ 11 ಕಿಲೋ.
ನಾಲ್ಕು ಮಂದಿ ಮೇಲ್ಪಟ್ಟು ಒಂದೊಂದು ಕಿಲೋ ತೆಗಿತೇವೆ ಅಂತ ಹೇಳಿದೆವು.
ಮ್ಯಾಗಿಂದ ಕಡಿಮೆ ಬರ್ತಾವ ಯಾವ.
ಹಾ ಹಾ, ಈಗ ಅದು ಅಲ್ಲಿ ಇಲ್ಲಿ ಚಲ್ಯಾವ, ಅದು 11 ಕಿಲೋ ಕಡಿಮೆ ಅವ, ಹಿಂಗಾಗಿ ನಾವು ಕಮ್ಮಿ ಕೊಡತ್ತೈತೆ ನೀವು ಹೇಳತ್ತೀರಿ ಅಲ್ಲ?
ಹಾ, ನಾಲ್ಕು ಮಂದಿ ಮೇಲ್ಪಟ್ಟದವ್ರಿಗೆ ಅಷ್ಟೇ,
ಇಲ್ಲಿ ಯಾರಿಗೆ ಕೇಳ್ತಿ ಕೇಳಿ, ಎಲ್ಲರಿಗೂ
ಹಾ ಹಾ,
ಉಳ್ಕಿದವ್ರಿಗಂತೂ ಕಟ್ ಮಾಡಲ್ಲ.
ಗೊತ್ತಿದ್ದದೆ ಅದ.
ಆಯ್ತು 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 ಹೇಳ್ರಿ.
ಪ್ರತಿಯೊಬ್ರು ರೈತರಿಗೆಲ್ಲ ಕೇಳೋಣ.
ಮುತ್ತೇರಿ, ಕಾಟ ಮಾಡೋ ಮುಂದೆ ಕಾಟ ಚೆಕ್ ಮಾಡಿ ತೋತ್ ಬರ್ರಿ.
ಆಯ್ತು.
ಕಮ್ ಕಮ್ ಒಯ್ಬೇಡ್ರಿ, ಅವನೇ ಅವ್ರ ಮನಿದ್ ಕೊಡಂಗಿಲ್ಲ. ಹಾ ರೀ, ಕಾಟ ಚೆಕ್ ಮಾಡಿ ತೋರಿ. 1 ಕಿಲೋನು ಕಮ್ ತೊಗೊಳೋದು ರೂಲ್ಸ್ ಇಲ್ಲ, ಅದು ಏನೂ ಇಲ್ಲ.
लेटेस्ट न्यूज अपडेट्स के लिए यूट्यूब एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।